Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೆ. ಅಮ್ಮನ ಮನೆಗೆ ಬಂದು ಆಲ್ರೆಡಿ 13 ದಿವಸ ಆಯಿತು. 13 ದಿವಸ ಕಳೆದಿದ್ದೇ ಗೊತ್ತಾಗಿಲ್ಲ. ಹಳ್ಳಿ ಜೀವನನೇ ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ತೋಟ, ಗದ್ದೆ, ಮನೆ ಇದೆಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಆ ಹಸಿರು ಗಿಡಗಳನ್ನು ನೋಡೋದಕ್ಕೆ ಒಂಥರ ತುಂಬ ಖುಷಿ ಇರುತ್ತೆ. ಹಾಗೆ ಈ ಕೊಟ್ಟಿಗೆಗಳಲ್ಲಿ ಹಸುಗಳೆಲ್ಲ ಕಟ್ಟಾಕ್ತೀವಲ್ವ, ಅದು ಸಹಿತ ನೋಡೋದಕ್ಕೆ ಏನೋ ಒಂಥರ ಖುಷಿ. ಪುಟ್ಟ ಪುಟ್ಟ ಕರಗಳೆಲ್ಲ ಇರತ್ತೆ. ಹಾಗೆ ನೋಡಿ, ನಮ್ಮ ಅಮ್ಮನ ಮನೇಲೂ ಸಹಿತ ದನ ಮತ್ತು ಎಮ್ಮೆಗಳು ಇದ್ದಾವೆ ನೋಡಿ. ಪುಟ್ಟಿ ಕರನೇ ಇದ್ದಾವೆ ನಮ್ಮ ಮನೇಲಿ ಎರಡು, ಒಂದು ಬಿಳಿದು ಹಾಗೆ ಒಂದು ಕಪ್ಪುದು ಪುಟ್ಟಿ ಕರ ಇದ್ದಾವೆ ನೋಡಿ. ಈ ರೀತಿ ನೋಡಿ, ಬೆಳಗ್ಗೆ ಬೆಳಗ್ಗೆ ಗಿಳಿ ಕೂಗಿರುವಂಥ ಶಬ್ದಗಳೆಲ್ಲ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ ನೋಡಿ. ನಮ್ಮದು ಬಿಳಿ ಪುಟ್ಟಿ ಕರ ಎಷ್ಟು ಚೆನ್ನಾಗಿದೆ ಅಲ್ವಾ? ಅದು ಪಕ್ಕದಲ್ಲಿ ಒಂದು ಕಪ್ಪು ಪುಟ್ಟಿ ಕರ ಇದೆ ನೋಡಿ, ಕಾಣಿಸೋದೇ ಇಲ್ಲ ಅದು ಕತ್ಲಲ್ಲಿ. ನೋಡಿ, ಇವಾಗ ಮುಂದಕ್ಕೆ ಬರ್ತಾ ಇದೆ. ಹಾಗೆ ಊರಲ್ಲೂ ಸಹಿತ ತುಂಬ ಮಳೆ. ಹಾಗೆ ಒಂದು ರಂಗೋಲಿಯನ್ನು ಚಿಕ್ಕದು ಬೇಗ ಹಾಕೋಣ ಅಂತ ಹಾಕ್ತಿದ್ದೀನಿ. ಮಳೆ ಬಂದರೆ ಎಲ್ಲದು ಹಾಳಾಗತ್ತೆ. ಹೇಗೂ ನಾವು ಮಾಡೋ ಕೆಲಸ ನಾವು ಮಾಡಲೇಬೇಕಲ್ವಾ, ಹಾಗಾಗಿ ಒಂದು ರಂಗೋಲಿಯನ್ನು ಹಾಕ್ತಿದ್ದೀನಿ. ಆಲ್ರೆಡಿ ಮಳೆ ಬರ್ತಿದೆ ಸಣ್ಣಕ್ಕೆ. ಈ ರೀತಿಯಾಗಿ ತುಂಬ ಈಸಿಯಾಗಿ ಹಾಕುವಂಥದ್ದು. ನಮ್ಮ ಕಡೆ ಎಲ್ಲ ಮಳೆ ಜಾಸ್ತಿನೇ ಆ್ಯಕ್ಚುಲಿ. ಮಲೆನಾಡು ಸೈಡಲ್ಲಿ ಮಳೆ ತುಂಬ ಜಾಸ್ತಿ ಇದೆ. ಅದು ದಿನ ಇಡೀ ಫುಲ್ ಜಿಟಿ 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 ಅಂತಲೇ ಇರುತ್ತೆ. ಇವಾಗ ಶ್ರಾವಣ ಸ್ಟಾರ್ಟ್ ಆಗಿದೆ. ಇವತ್ತು ಆಲ್ರೆಡಿ ಆಗಸ್ಟ್ 5ನೇ ತಾರೀಕಾಗಿದೆ. ಇದು ಶ್ರಾವಣದ ಮೊದಲನೇ ಸೋಮವಾರ ಅಲ್ವಾ? ಸೊ ಹಾಗಾಗಿ ಮೊದಲನೇ ಸೋಮವಾರ ಆಗಿರೋದ್ರಿಂದ ಇವಾಗ ನಾವು ಏನು ಮಾಡ್ತೀವಿ, ದೇವ್ರ ಮನೆಯೆಲ್ಲ ಅದನ್ನೆಲ್ಲ ಸ್ವಲ್ಪ ನೀಟ್ ಮಾಡೋದಿದೆ, ಅದನ್ನು ಸ್ವಲ್ಪ ಮಾಡಬೇಕು. ಅಮ್ಮ ಒಬ್ಬರೇ ಇರೋದ್ರಿಂದ ಅವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಕೊಟ್ಟು ಹೋಗಬೇಕು. ನೋಡಿ, ಈ ರೀತಿಯಾಗಿ ಒಂದು ಚಿಕ್ಕ ರಂಗೋಲಿ ಹಾಕಿದ್ದೀನಿ. ಹಾಗೆ ಹೇಳಿದ್ನಲ್ಲ, ದೇವ್ರ ಮನೆನ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಹೇಳಿಬಿಟ್ಟು ಆಲ್ರೆಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಿದ್ದೀನಿ. ಎಲ್ಲ ಫೋಟೋಸ್ಗಳನ್ನೆಲ್ಲ ತೆಗೆದು
ನೀರಿಗೆ ಸ್ವಲ್ಪ ಶಾಂಪೂ ಅಥವಾ ವಿಮ್ ಜೆಲ್ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕಿ ವಾಶ್ ಮಾಡಿದ್ರೆ ಏನಾದ್ರು ಎಣ್ಣೆ ಜಿಡ್ಡಿನ ಅಂಶ ಇದ್ದರೆ ಸಹಿತ ಹೋಗುತ್ತೆ. ನಾನಿದಕ್ಕೆ ವಿಮ್ ಜೆಲ್ಲು ಹಾಗೆ ಒಂದು ಶಾಂಪೂನ ಹಾಕ್ಕೊಂಡಿದ್ದೀನಿ.
ಹಾಕೊಂಡ್ಬಿಟ್ಟು ನೀಟಾಗಿ ಇದನ್ನು ಸ್ವಲ್ಪ ಈ ಥರ ಉಜ್ಜಿದ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿಯಾಗಿ ಇದನ್ನೆಲ್ಲ ಈ ಥರ ತಿಕ್ಕಿದ್ದೀನಿ ಈ ರೀತಿಯಾಗಿ. ನೆಕ್ಸ್ಟು ಒಂದು ನೀರು ತೊಗೊಂಡು ಅದಕ್ಕೊಂದು ಈ ರೀತಿಯಾಗಿ ಕಾಟನ್ ಯಾವ್ದಾದ್ರು ಬಟ್ಟೆ ಹಾಕ್ಬಿಟ್ಟು ನೀರನ್ನು ಫುಲ್ ಹಿಂಡ್ಬಿಟ್ಟು ಈ ರೀತಿಯಾಗಿ ಗೋಡೆನೆಲ್ಲ ಫುಲ್ ಕ್ಲೀನ್ ಮಾಡ್ತಿದ್ದೀನಿ. ನೋಡಿ, ಇವಾಗ ಈ ರೀತಿಯಾಗಿ ಕ್ಲೀನ್ ಮಾಡಿ ಆಗಿದೆ ನೋಡಿ, ಹೇಗೆ ಕಾಣಿಸ್ತಿದೆ ಇವಾಗ. ಈ ರೀತಿಯಾಗಿ ನೀಟಾಗಿ ಎಲ್ಲದನ್ನು ಸಹಿತ ಕ್ಲೀನ್ ಮಾಡಿದ್ದೀನಿ. ಹಾಗೆ ಇವಾಗ ಇವತ್ತು ಶ್ರಾವಣ ಮೊದಲನೇ ಸೋಮವಾರ ಆಗಿರೋದ್ರಿಂದ ಪೂಜೆನ ಸಹಿತ ಮಾಡಿದ್ದೀನಿ ನೋಡಿ ಈ ರೀತಿಯಾಗಿ. ನಾಳೆನೂ ಸಹಿತ ಮಂಗಳಗೌರಿ ವ್ರತ ಮತ್ತು ಪೂಜೆ ಅಲ್ವಾ ಸ್ಟಾರ್ಟ್ ಆಗುತ್ತಲ್ವ ಶ್ರಾವಣದಲ್ಲಿ. ಇವಾಗ ಪೂಜೆ ಆದಮೇಲೆ ಊರಿಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. 13 ದಿನ ಆಗಿದೆ ಆಲ್ರೆಡಿ ಬಂದು ನಾನು. ಅದಕ್ಕೆ ನಮ್ಮಮ್ಮ ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಚಿನ್ನಿ ಅಥವಾ ಕೊಬ್ಬರಿ ಬರ್ಫಿ ಅಂತ ಹೇಳಿ ಕರೀತಾರಲ್ವ, ಅದನ್ನು ಮಾಡ್ತಿದ್ದಾರೆ ನೋಡಿ. ನಮ್ಮಮ್ಮ ಕಾಯಿ ಕೊಬ್ಬರಿನ ತುರಿತಿದ್ದಾರೆ.
ಈ ಥರ
ನಮ್ಮ ಅಪ್ಪು ಕೇಳ್ತಿದ್ದಾನೆ ಅದನ್ನು, ಕೈ ಕೊಡು ಅಂತ ಹಿಂಗೆ ಬಿಟ್ಟು ಹಿಂಗೆ ಹಿಂಗೆ ಮಾಡಿ ನೋಡಿ. ಈ ರೀತಿಯಾಗಿ ನಾನು ಇಲ್ಲಿ ನಮ್ಮಮ್ಮ ಒಂದು 3 ಕಾಯಿ ಇದನ್ನು ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದಾರೆ. ಇದನ್ನು ಒಂದು ಬಾಣಲಿ ಅಥವಾ ಒಂದು ಪಾತ್ರೆಗೆ ಈ ಥರ ನಾವೇನು ತುರಿದಿಟ್ಕೊಂಡಿದ್ವಿ ಹಸಿ ತೆಂಗಿನಕಾಯಿ ತುರಿ, ಅದನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಅದಕ್ಕೆ ನೋಡಿ ಈ ರೀತಿಯಾಗಿ ಅದಕ್ಕೆ ನಾನು 2 ಲೋಟದಷ್ಟು ದೊಡ್ಡ ಲೋಟದಷ್ಟು ಸಕ್ಕರೆನ ಹಾಕ್ತಿದ್ವಿ ನೋಡಿ. 2 ಲೋಟದಷ್ಟು, 3 ತೆಂಗಿನಕಾಯಿಗೆ 2 ಲೋಟದಷ್ಟು, ದೊಡ್ಡ ಲೋಟದಲ್ಲಿ 2 ಲೋಟದಷ್ಟು ಸಕ್ಕರೆ ಸಾಕಾಗತ್ತೆ. ಅದನ್ನೇ ಇವಾಗ ಈ ರೀತಿಯಾಗಿ ಸ್ವಲ್ಪ ತಳ ಹಿಡಿದೇ ಇರೋ ರೀತಿ ನಾವು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದು ತಳ ಹಿಡಿದೇ ಇರೋ ರೀತಿ, ಸಕ್ಕರೆ ಇರುತ್ತಲ್ವ, ಹಾಗಾಗಿ ತಳ ಬೇಗ ಹಿಡಿದ್ಬಿಡುತ್ತೆ. ಹಾಗಾಗಿ ಅದನ್ನು ತಳ ಹಿಡಿದೇ ರೀತಿ ಈ ರೀತಿಯಾಗಿ ಅದನ್ನು ಸ್ವಲ್ಪ ಹಿಂಗೆ ಕೈ ಮಿಕ್ಸ್ ಮಾಡ್ತಾನೆ ಈ ರೀತಿಯಾಗಿ ಅದನ್ನು ಅಲ್ಲಿ ಒಂದು ಸೌಟಲ್ಲಿ ಅಥವಾ ಯಾವುದ್ರಲ್ಲಿ ಹಿಂಗೆ ತಿರುಗಿಸ್ತಾ ಇರಬೇಕು ಈ ರೀತಿಯಾಗಿ. ನಾನು ಈ ಲೋಟದಲ್ಲಿ 2 ಲೋಟ ಹಾಕಿದ್ದೀನಿ 3 ತೆಂಗಿನಕಾಯಿ ತುರಿಗೆ. ನೋಡಿ ಈ ರೀತಿಯಾಗಿ ಅದು ಫುಲ್ಲು ಸಕ್ಕರೆ ಸ್ವಲ್ಪ ಕರಗ್ಬಿಟ್ಟು ಈ ರೀತಿಯಾಗಿ ಮೆಲ್ಟ್ ರೀತಿ ಆಗಿರುತ್ತೆ ನೋಡಿ, ಫುಲ್ ಮೆಲ್ಟ್ ಆಗಿದೆ ಇವಾಗ. ಸ್ವಲ್ಪ ಸಾಫ್ಟಾಗಿ ಕಾಣಿಸ್ತಿದೆ.
ಅದಕ್ಕೆ ಸ್ವಲ್ಪ ಒಂದು
ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಅಮ್ಮ ಹಾಕ್ತಿದ್ದಾರೆ ಈ ರೀತಿ ನೋಡಿ. ಹಾಕ್ಬಿಟ್ಟು ಮತ್ತೊಂದು ಸಲ ಅದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ತಟ್ಟೆಗೆ 1 ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಸವರಬೇಕು. ಯಾಕೆಂದರೆ ನಾವು ಅದನ್ನು ಕೊಬ್ಬರಿ ಮಿಠಾಯಿ ಏನು ಮಾಡಿಟ್ಕೊಂಡಿದ್ದೀವಿ ಅದನ್ನು ಕಟ್ ಮಾಡಬೇಕಲ್ವ, ಹಾಗಾಗಿ ಆ ತಟ್ಟೆಗೆ ಆ ಪಾಕ ಹಿಡಿಬಾರ್ದು, ಅದಕ್ಕೋಸ್ಕರ ತುಪ್ಪನ ಹಾಕ್ಕೊಂಡಿದ್ದಾರೆ ನೋಡಿ. ಈ ರೀತಿಯಾಗಿ ಅಂಟಂಟಾಗಿರುತ್ತೆ, ಅದು ಮುಟ್ಟಿದ್ರೆ ನಮಗೆ ಗೊತ್ತಾಗುತ್ತೆ ಫುಲ್ ಅಂಟಾಗಿ ಸ್ವಲ್ಪ ಗಟ್ಟಿ ರೀತಿಯಾಗಿರುತ್ತೆ.
ನೋಡಿ ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇವಾಗ ಅದನ್ನು ತೆಗೆದ್ಬಿಟ್ಟು ನಾವೇನು ಪ್ಲೇಟಿಗೆ ತುಪ್ಪ ಹಾಕಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಈ ರೀತಿಯಾಗಿ ಫುಲ್ ಎಲ್ಲದನ್ನು ಸಹಿತ ಹಾಕ್ಕೊಳ್ಬೇಕು. ಈ ರೀತಿಯಾಗಿ. ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಅದನ್ನು ಫುಲ್ ತಟ್ಟೆ ಫುಲ್ ಅದು ನಾವು ಈ ರೀತಿಯಾಗಿ ಹಾಡ್ಕೊಳ್ಬೇಕು. ಈ ರೀತಿಯಾಗಿ ಇದು ನಮ್ಮಮ್ಮ ಈ ಕೊಬ್ಬರಿ ಮಿಠಾಯಿ ಅಥವಾ ಏನು ಕೊಬ್ಬರಿ ಚಿನ್ನಿ ಅಂತ ಹೇಳ್ತಾರೆ, ಇದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಯಾವಾಗಲೂ ಬಂದಾಗ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ಆಲ್ ನಾನು ಇದನ್ನೇ ಮಾಡಿಸ್ಕೊಂಡು ಹೋಗ್ತೀನಿ ನಮ್ಮಮ್ಮನ ಹತ್ರ. ನೋಡಿ, ಈ ರೀತಿಯಾಗಿ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಹೊಡಿಬೇಕು. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಶೇಪ್ ಬರುತ್ತೆ, ಆಮೇಲೆ ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ ಅದೊಂದು ಸ್ವಲ್ಪ. ಈ ರೀತಿಯಾಗಿ. ಈ ರೀತಿ ಆದಮೇಲೆ ಒಂದು ಯಾವ್ದಾದ್ರು ಒಂದು ಈ ರೀತಿಯಾಗಿ ಸೌಟ್ ಯಾವ್ದಾರು ಒಂದು ತೊಗೊಂಡ್ಬಿಟ್ಟು ಅದನ್ನ ಇನ್ನೂ ಸ್ವಲ್ಪ ನಾವು ಈ ರೀತಿಯಾಗಿ ಸ್ವಲ್ಪ ತಿಕ್ಕಿ ನಯಸ್ಸಾದಂಗಾದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿಯಾಗಿ. ಇವಾಗ ನೋಡಿ ಈ ರೀತಿಯಾಗಿ ಆಗಿದೆ. ಇದನ್ನು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಅದನ್ನ ಕಟ್ ಮಾಡಬೇಕು. ಸ್ವಲ್ಪ ಬಿಸಿ ಇದ್ದಾಗಲೇ, ಯಾಕೆ ಫುಲ್ ಅದು ಆರಿದ ಮೇಲೆ ಕಟ್ ಮಾಡೋಕ್ಕೆ ಬರೋದಿಲ್ಲ. ಅದು ಕಟ್ ಮಾಡಿದ್ರು ಸಹಿತ ತೆಗೆದು ಸಹಿತ ಫುಲ್ ಪುಡಿ ಪುಡಿ ಆಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಬಿಸಿ ಇದ್ದಾಗೆ ನಾವು ಈ ರೀತಿಯಾಗಿ ಕಟ್ ಮಾಡಿ ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೋಬೇಕು. ಈ ರೀತಿಯಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೀವು ವಿಡಿಯೋಗಳನ್ನು ನೋಡ್ಬೋದು. ನೋಡಿ, ಈ ರೀತಿಯಾಗಿ ಉದ್ದುದ ಕಟ್ಟಾದಮೇಲೆ ಈ ರೀತಿ ಅಡ್ಡಡ್ಡದಾಗಿ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಸ್ವಲ್ಪ ಚಿಕ್ಕಕ್ಕೆ ಬೇಕಾದರೆ ಚಿಕ್ಕಕ್ಕೆ ಕಟ್ ಮಾಡ್ಕೊಬೋದು, ಇಲ್ಲ ದೊಡ್ಡಕ್ಕೆ ಬೇಕಾದರೆ ದೊಡ್ಡಕ್ಕೆ ಕಟ್ ಮಾಡ್ಕೊಳ್ಬೋದು. ಈ ರೀತಿ ಕಟ್ ಮಾಡಿ ಆಗಿದ ತಕ್ಷಣ ತೆಗಿಬಾರ್ದು, ಅದೊಂದು 10 ನಿಮಿಷ ಬಿಡಬೇಕು. ಅದು ಫುಲ್ಲು ಡ್ರೈ ಆಗಿರುತ್ತೆ. ಆವಾಗ ನಾವು ಅದನ್ನು ಕಟ್ ಮಾಡಿರ್ತೀವಲ್ಲ ಅದನ್ನು ತೆಗೆದ್ರೆ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಈಸಿಯಾಗಿ ಕೊಬ್ಬರಿ ಚಿನ್ನಿ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.